ಎಲ್ಲರಿಗೂ ನಮಸ್ಕಾರ. Navachethana education channelಗೆ ಎಲ್ಲರಿಗೂ ಸ್ವಾಗತ. ಈಗ TET notification ಆಗಿದೆ. ನೀವೆಲ್ಲರೂ ಕೂಡ ಅಪ್ಲೈ ಮಾಡ್ತಾ ಇರ್ತೀರಾ, ಜೊತೆಗೆ ಸ್ಟಡಿ ಕೂಡ ಮಾಡ್ತಾ ಇರ್ತೀರಾ. ನಿಮ್ಮ ಅಧ್ಯಯನದ ಅನುಕೂಲಕ್ಕಾಗಿ ಇವತ್ತು ನಾನು ಪತ್ರಿಕೆ 1ಕ್ಕೆ ಸಂಬಂಧಪಟ್ಟಂತೆ ಪರಿಸರ ಅಧ್ಯಯನ ಕಲಿಕಾ ವಿಧಾನಗಳು ಅನ್ನುವಂತಹ ಕಾನ್ಸೆಪ್ಟನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಹಾಗಂದರೆ ಪರಿಸರ ಅಧ್ಯಯನ ಕಲಿಕಾ ವಿಧಾನಗಳು ಅಂತ ಅಂದರೆ ಏನು? ಈಗ ಪರಿಸರ ಅಧ್ಯಯನ ಅನ್ನೋದು ಒಂದು ವಿಷಯ. ಸೊ ಅದರಲ್ಲಿ ಹಲವಾರು ಪಾಠಗಳಿರುತ್ತೆ. ಆ ಪಾಠಗಳನ್ನು ನಾವು ಒಂದೇ ವಿಧಾನವನ್ನು ಬಳಸ್ಕೊಂಡು ಪಾಠ ಮಾಡೋದಕ್ಕಾಗಲ್ಲ. ಹಲವಾರು ಕಲಿಕಾ ವಿಧಾನಗಳನ್ನು, ಬೋಧನಾ ವಿಧಾನಗಳನ್ನು ಬಳಸ್ಕೊಳ್ತೀವಿ, ಹೌದಾ? ಸೊ ಅದೇ ಇವತ್ತಿನ ಕಾನ್ಸೆಪ್ಟ್ ಆಗಿರುತ್ತೆ. ಯಾವೆಲ್ಲ ಬೋಧನಾ ವಿಧಾನಗಳಿದೆ, ಅವುಗಳ ಮೇಲೆ ಯಾವ ರೀತಿ TETಯಲ್ಲಿ ಪ್ರಶ್ನೆಯನ್ನು ಕೇಳ್ಬೋದು ಅನ್ನೋದನ್ನು ನೋಡ್ತಾ ಹೋಗೋಣ. ಓಕೆ, ಸೊ ಮೊದಲನೇದಾಗಿ ಈಗ ನಾವು ಪರಿಸರದ ಅರ್ಥ ತಿಳ್ಕೊಂಡು ಅನಂತರ ಅದರ ಕಲಿಕಾ ವಿಧಾನಗಳನ್ನು ನೋಡೋಣ. ಪರಿಸರ ಅಂತ ಅಂದರೆ ನಾವು ಸಾಮಾನ್ಯವಾಗಿ ಹೇಳೋದು ನಮ್ಮ ಸುತ್ತಮುತ್ತಲೂ ಇರುವಂತಹ ವಾತಾವರಣವನ್ನು ನಾವು ಪರಿಸರ ಅಂತ ಹೇಳ್ತೀವಿ, ಹೌದಾ? ಸೊ ಇಲ್ಲಿ ಕೊಟ್ಟಿರುವಂತಹ ಮಾಹಿತಿ ಏನಿದೆ ಅಂತ ನೋಡೋಣ. ಮಾನವ ಮತ್ತು ಇತರ ಜೀವಿಗಳು. ಪರಿಸರ ಅಂತ ಅಂದರೆ ಮಾನವ ಅಂದರೆ ನಾವಷ್ಟೇ ಇರೋದಕ್ಕಾಗಲ್ಲ, ನಮ್ಮ ಜೊತೆಯಲ್ಲಿ ಇತರ ಜೀವಿಗಳು ವಾಸಿಸುವಂತಹ ಭೌತಿಕ, ರಾಸಾಯನಿಕ, ಜೈವಿಕ ಮತ್ತು ಸಾಮಾಜಿಕ ವ್ಯವಸ್ಥೆಯ ಒಂದು ಒಟ್ಟು ಮೊತ್ತವನ್ನು ನಾವೇನಂತ ಕರಿತೀವಿ? ಪರಿಸರ ಅಂತ ಕರಿತೀವಿ. ಓಕೆ, ಸೊ ಇಂತಹ ಪರಿಸರದ ವಿಷಯವನ್ನು ಮಕ್ಕಳಿಗೆ ಬೋಧನೆ ಮಾಡೋದಕ್ಕೆ ನಾವು ಯಾವ ವಿಧಾನವನ್ನು ಬಳಸ್ತೀವಿ ಅಂತ ಅಂದರೆ ಒಟ್ಟು 9 ಕಲಿಕಾ ವಿಧಾನಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಅದನ್ನು ವಿವರಣಾತ್ಮಕವಾಗಿ ನೋಡೋಣ. ಜೊತೆಗೆ ಇದರ ಮೇಲೆ TETಯಲ್ಲಿ ಯಾವ ರೀತಿ ಪ್ರಶ್ನೆ ಆಗುತ್ತೆ ಅನ್ನೋದು ಇವತ್ತಿನ ಮುಖ್ಯವಾದಂತಹ ವಿಷಯ ಆಗಿರುತ್ತೆ. ಓಕೆ, ಈಗ ನೀವಿಲ್ಲಿ ನೋಡ್ತಾ ಇರುವಂಥದ್ದು ಪರಿಸರ ಅಧ್ಯಯನ ಕಲಿಕಾ ವಿಧಾನಗಳು. ಒಟ್ಟು 9 ಕಲಿಕಾ ವಿಧಾನಗಳಿದೆ. ಅನುಗಮನ ಪದ್ಧತಿ, ನಿಗಮನ ಪದ್ಧತಿ, ವಿಶ್ಲೇಷಣಾ ಪದ್ಧತಿ, ಸಂಶ್ಲೇಷಣಾ ಪದ್ಧತಿ, ಸಂಶೋಧನಾ ಪದ್ಧತಿ, ಪ್ರಯೋಗಾಲಯ ಪದ್ಧತಿ, ಯೋಜನಾ ಪದ್ಧತಿ, ಅನಂತರ ಚರ್ಚಾ ಪದ್ಧತಿ, ಅನಂತರ ಘಟಕ ಪದ್ಧತಿ. ಒಟ್ಟು 9 ಕಲಿಕಾ ವಿಧಾನಗಳನ್ನು ಬಳಸ್ಕೊಂಡು ನಾವು ಪರಿಸರ ಅಧ್ಯಯನ ಅನ್ನುವಂಥ ವಿಷಯವನ್ನು ಬೋಧನೆ ಮಾಡ್ತೀವಿ. ಸೊ ಒಂದೊಂದಾಗೆ ನೋಡ್ತಾ ಹೋಗೋಣ. ಈಗ ಅನುಗಮನ ಪದ್ಧತಿ ಅಂತ ಅಂದರೆ ಏನು? ಈಗ ಬೇರೆ ಬೇರೆ ನೀವು ಬೋಧನಾಶಾಸ್ತ್ರದಲ್ಲಿ ಓದಿರ್ತೀರಿ, ಬೋಧನಾ ವಿಧಾನಗಳಲ್ಲಿ ಅನುಗಮನ ಪದ್ಧತಿ ಅನ್ನೋದು ಬಹಳ ಪ್ರಚಲಿತದಲ್ಲಿರುವಂತಹ ಒಂದು ಬೋಧನಾ ಪದ್ಧತಿ, ಹೌದಾ? ಸೊ ಇಲ್ಲಿ ಮೊದಲನೇದಾಗಿ ಅನುಗಮನ ಪದ್ಧತಿಯನ್ನು ಮೊಟ್ಟ ಮೊದಲು ತರಗತಿಯಲ್ಲಿ ಪರಿಚಯಿಸಿದವರು ಯಾರು ಅಂತ ಅಂದರೆ ಸಾಕ್ರಟೇಸ್ ಮತ್ತು ಫ್ರಾನ್ಸಿಸ್ ಬೇಕನ್. ಓಕೆ, ಇದರ ಮೇಲೆ ನಮಗೆ ಪ್ರಶ್ನೆ ಆಗಿದೆ, ಅನುಗಮನ ಪದ್ಧತಿಯ ಪ್ರತಿಪಾದಕರು ಯಾರು ಅಂತ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಫ್ರಾನ್ಸಿಸ್ ಬೇಕನ್. ಅನುಗಮನ ಪದ್ಧತಿಯ ಪ್ರತಿಪಾದಕರು ಯಾರು ಅಂತ ಕೇಳಿದರೆ ಫ್ರಾನ್ಸಿಸ್ ಬೇಕನ್ ಅನ್ನೋದು ನಿಮ್ಮ ಉತ್ತರ ಆಗಿರಬೇಕು. ಈಗ ನೆಕ್ಸ್ಟ್ ನಿಮಗೆ ಅನುಗಮನ ಪದ್ಧತಿ ಅಂದರೆ ಏನು ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ಇಲ್ಲಿ ತಿಳಿಸಿದ್ದಾರೆ. ಕಲಿಕೆಯು ಅಥವಾ ಕಲಿಸುವಿಕೆಯು ಉದಾಹರಣೆಯಿಂದ ಸೂತ್ರದೆಡೆಗೆ, ಉದಾಹರಣೆಯಿಂದ ಸೂತ್ರದೆಡೆಗೆ, ಅನಂತರ ಮೂರ್ತದಿಂದ ಅಮೂರ್ತದೆಡೆಗೆ, ಗೊತ್ತಿರುವುದರಿಂದ ಗೊತ್ತಿಲ್ಲದೆಡೆಗೆ, ವಾಸ್ತವಿಕಾಂಶಗಳಿಂದ ಭಾವನಾ ರೂಪಕ್ಕೆ, ಸರಳತೆಯಿಂದ ಕಠಿಣತೆಯೆಡೆಗೆ ಸಾಗುವ ಬೋಧನಾ ಪದ್ಧತಿಯನ್ನು ನಾವು ಅನುಗಮನ ಪದ್ಧತಿ ಅಂತ ಹೇಳ್ತೀವಿ. ಓಕೆ, ಈಗ ಒಂದು ವಿಷಯವನ್ನು ಮಕ್ಕಳಿಗೆ ನಾವು ಹೇಳ್ತಾ ಇದ್ದೀವಿ ಅಂದರೆ ನೇರವಾಗಿ ಆ ವಿಷಯವನ್ನೇ ಹೇಳ್ದೇನೆ ಅದಕ್ಕೆ ಸೂಕ್ತವಾದಂತಹ ಸಮಂಜಸವಾದಂತಹ ಉದಾಹರಣೆಗಳನ್ನು ಮಕ್ಕಳಿಗೆ ಕೊಟ್ಟು ಅನಂತರ ನಾವು ಆ ಒಂದು ವಿಷಯವನ್ನು ಮಕ್ಕಳಿಗೆ ಮನದಟ್ಟು ಮಾಡಿದರೆ ನಾವು ಅದನ್ನು ಅನುಗಮನ ಪದ್ಧತಿ ಅಂತ ಹೇಳ್ತೀವಿ. ಜೊತೆಗೆ ಮೂರ್ತದಿಂದ ಅಮೂರ್ತದೆಡೆಗೆ, ಈಗ ಮಕ್ಕಳಿಗೆ ಒಂದು ವಿಷಯದ ಕುರಿತಾಗಿ ಒಂದು ಮೂರ್ತ ರೂಪ ಇರುತ್ತೆ. ಓಕೆ, ಸೊ ಅದನ್ನು ಮಕ್ಕಳಿಗೆ ಮೊದಲು ತಿಳಿಸಿ ಅನಂತರ ಅಮೂರ್ತದೆಡೆಗೆ ಒಂದು ವಿಷಯವನ್ನು ತಿಳಿಸಿದ್ರೆ ಅದನ್ನು ನಾವು ಅನುಗಮನ ಪದ್ಧತಿ ಅಂತ ಹೇಳ್ತೀವಿ. ಮಕ್ಕಳಿಗೆ ಗೊತ್ತಿರುವ ವಿಷಯವನ್ನು ಮೊದಲು ತಿಳಿಸಿ ಅನಂತರ ಗೊತ್ತಿಲ್ಲದ ವಿಷಯವನ್ನು ಹೇಳ್ಕೊಡೋದನ್ನು ಅನುಗಮನ ಪದ್ಧತಿ ಅಂತ ಹೇಳ್ತೀವಿ. ಜೊತೆಗೆ ವಾಸ್ತವಾಂಶಗಳನ್ನು ಮೊದಲು ತಿಳಿಸಿ ಅನಂತರ ಭಾವನಾ ರೂಪಕ್ಕೆ ಮಕ್ಕಳನ್ನು ಕೊಂಡೊಯ್ಯುವಂತಹ ಒಂದು ಕಲ್ಪನೆ ಇದ್ದರೆ ಅದನ್ನು ಅನುಗಮನ ಪದ್ಧತಿ ಅಂತ ಹೇಳ್ತೀವಿ. ಓಕೆ, ನಮಗೆ ಹಲವಾರು ಬಾರಿ ಪ್ರಶ್ನೆ ಆಗಿರೋದೇನು ಅಂತ ಅಂದರೆ ನಿರ್ದಿಷ್ಟತೆಯಿಂದ ಸಾಮಾನ್ಯದೆಡೆಗೆ. ಓಕೆ, ಇಲ್ಲಿ ನೋಡಿ ಅಂಡರ್ಲೈನ್ ಮಾಡ್ತಾ ಇದ್ದೀನಿ, ಸೊ ಅದ್ರ ಕಡೆ ಗಮನ ಹರಿಸಿ. ನಿರ್ದಿಷ್ಟದಿಂದ ಸಾಮಾನ್ಯದೆಡೆಗೆ ಕೊಂಡೊಯ್ಯುವ ವಿಧಾನ ಅಂತ ನಾವು ಯಾವ ಬೋಧನಾ ಪದ್ಧತಿಯನ್ನು ಕರಿತೀವಿ ಅಂತ ಅಂದರೆ ನಮ್ಮ ಉತ್ತರ ಏನಾಗಿರಬೇಕು? ಅನುಗಮನ ಪದ್ಧತಿ. ಓಕೆ, ಮೊದಲು ನಿರ್ದಿಷ್ಟವಾಗಿರುವಂತಹ ಒಂದು ವಿಷಯಗಳನ್ನು ತಿಳಿಸಿ ಅನಂತರ ಸಾಮಾನ್ಯದೆಡೆಗೆ ಮಕ್ಕಳನ್ನು ಕರೆದೊಯ್ಯುವಂತಹ ವಿಧಾನ ಯಾವುದು ಅಂತ ಅಂದರೆ ಅದು ಅನುಗಮನ ಪದ್ಧತಿಯಾಗಿರುತ್ತೆ. ಓಕೆ, ಸೊ ಇಲ್ಲಿ 2ರಿಂದ 3 ರೀತಿ ಪ್ರಶ್ನೆ ಕೇಳ್ಬೋದು. ಜಸ್ಟ್ ಕ್ವಶನ್ ಹೇಳ್ತಾ ಹೋಗ್ತೀನಿ, ನೋಟ್ ಮಾಡ್ಕೊಳ್ಳಿ. ಅನುಗಮನ ಪದ್ಧತಿಯ ಪ್ರತಿಪಾದಕರು ಯಾರು? ಸೊ ಇದು ಒಂದು ಕ್ವಶನ್ ಆಗ್ಬೋದು. ಅನಂತರ ಮೂರ್ತದಿಂದ ಅಮೂರ್ತದೆಡೆಗೆ ಸಾಗುವಂತಹ ಬೋಧನಾ ಪದ್ಧತಿ ಯಾವುದು? ಉದಾಹರಣೆಯಿಂದ ಸೂತ್ರದೆಡೆಗೆ ಸಾಗುವಂತಹ ಬೋಧನಾ ಪದ್ಧತಿ ಯಾವುದು? ಅನಂತರ ನಿರ್ದಿಷ್ಟತೆಯಿಂದ ಸಾಮಾನ್ಯದೆಡೆಗೆ ಕೊಂಡೊಯ್ಯುವ ವಿಧಾನ ಅಂತ ಯಾವ ಬೋಧನಾ ಪದ್ಧತಿಯನ್ನು ಕರಿತೀವಿ? ಸೊ ಈ ರೀತಿ ಪ್ರಶ್ನೆಗಳಾಗ್ಬೋದು ಈ ಒಂದು ಬೋಧನಾ ವಿಧಾನದ ಮೇಲೆ. ಈಗ ಉದಾಹರಣೆಯನ್ನು ಎಲ್ಲಿ ಕೊಟ್ಟಿದ್ದಾರೆ, ಯಾವ ರೀತಿ ಒಂದು ವಿಷಯವನ್ನು ಬೋಧನೆ ಮಾಡ್ಬೋದು ಅಂತ ಹೇಳೋದಕ್ಕೆ ಒಂದು ನೀರಿನ ಆಕಾರದ ಕಲ್ಪನೆಯನ್ನು ಕೊಟ್ಟಿದ್ದಾರೆ. ಮಕ್ಕಳಿಗೆ ಬಾಟಲಿ, ಸ್ಟೀಲ್ ಲೋಟ, ಪ್ಲಾಸ್ಟಿಕ್ ಚೊಂಬು, ಬೇರೆ ಬೇರೆ ಗಾತ್ರದ ಪಾತ್ರೆಗಳಲ್ಲಿ ನೀರನ್ನು ತುಂಬಿಸಲು ಹೇಳುವುದು. ಯಾವ ಪಾತ್ರೆಗೆ ನೀರು ಹಾಕಿದರೂ ಆ ಪಾತ್ರೆಯ ಆಕಾರ ಹೊಂದುತ್ತದೆ ಎಂಬ ತೀರ್ಮಾನಕ್ಕೆ ಮಕ್ಕಳು ಬರ್ತಾರೆ. ಇದರಿಂದ ನೀರಿಗೆ ನಿರ್ದಿಷ್ಟ ಆಕಾರವಿಲ್ಲ ಎಂಬುದನ್ನು ಸ್ಪಷ್ಟಪಡಿಸಬಹುದು. ಓಕೆ, ಸೊ ಇಲ್ಲಿ ಕಾನ್ಸೆಪ್ಟ್ ಏನು? ನೀರಿಗೆ ನಿರ್ದಿಷ್ಟ ಆಕಾರ ಇರೋದಿಲ್ಲ. ನಾವು ಯಾವುದರಲ್ಲಿ ಯಾವ ಬಾಟ್ಲಿಯಲ್ಲಿ ಹಾಕ್ತೀವಿ, ಯಾವ ಪಾತ್ರೆಯಲ್ಲಿ ಹಾಕ್ತೀವಿ, ಸೊ ಆ ಒಂದು ಆಕಾರವನ್ನು ನೀರು ಪಡ್ಕೊಳ್ಳುತ್ತೆ ಅನ್ನೋದನ್ನು ನಾವು ತಿಳಿಸ್ಬೇಕಾಗಿದೆ. ನಾವು ನೇರವಾಗಿ ಮಕ್ಕಳಿಗೆ ನೀರಿಗೆ ನಿರ್ದಿಷ್ಟ ಆಕಾರ ಇಲ್ಲ ಅಂತ ಹೇಳಿದರೆ ಅವಕ್ಕೆ ಅಷ್ಟು ಅರ್ಥ ಆಗಂಗಿಲ್ಲ. ನಾವೇನು ಮಾಡಬೇಕು? ಹಲವಾರು ಉದಾಹರಣೆ ಕೊಡಬೇಕಾಗತ್ತೆ. ಇಲ್ಲಿ ಉದಾಹರಣೆ ಏನೇನು ಕೊಡ್ಬೋದು?
ಮಕ್ಕಳಿಗೆ ಬಾಟ್ಲಿಯನ್ನು ಕೊಡೋದು, ಸ್ಟೀಲ್ ಲೋಟವನ್ನು ಕೊಡೋದು, ಅನಂತರ ಪ್ಲಾಸ್ಟಿಕ್ ಚೊಂಬು, ಬೇರೆ ಬೇರೆ ಪಾತ್ರೆಗಳನ್ನು ಕೊಟ್ಟು ಅದರಲ್ಲಿ ನೀರು ತುಂಬಿಸಿ ಅಂತ ಹೇಳಿದಾಗ ಮಕ್ಕಳು ನೀರು ತುಂಬಿಸ್ತಾರೆ. ಅನಂತರ ಅವುಗಳಿಗೆ ನಾವು ಯಾವ ಒಂದು ಆಕಾರದಲ್ಲಿ ನಾವು ನೀರನ್ನು ಹಾಕ್ತೀವಿ, ಸೊ ಆ ಒಂದು ಆಕಾರವನ್ನು ನೀರು ಪಡ್ಕೊಳ್ಳುತ್ತೆ ಅನ್ನುವಂಥ ಕಾನ್ಸೆಪ್ಟನ್ನು ಈ ರೀತಿ ಉದಾಹರಣೆಯನ್ನು ಕೊಟ್ಟು ನಾವು ಕಲಿಸಿದ್ರೆ ಅದನ್ನು ಅನುಗಮನ ಪದ್ಧತಿ ಅಂತ ಹೇಳ್ತೀವಿ. ಓಕೆ, ಈಗ ನೆಕ್ಸ್ಟ್ ಅನುಗಮನ ಪದ್ಧತಿಯನ್ನು ನಾವು ಬಳಸ್ಕೊಂಡ್ರೆ ಯಾವೆಲ್ಲ ಪ್ರಯೋಜನಗಳಿದೆ ಅನ್ನೋದನ್ನು ಇಲ್ಲಿ ಕೊಟ್ಟಿದ್ದಾರೆ. ಅನುಗಮನ ಪದ್ಧತಿಯ ಪ್ರಯೋಜನಗಳು. ಸೊ ಇಲ್ಲಿ ಇದು ಶಿಶು ಕೇಂದ್ರಿತ ವಿಧಾನ ಆಗಿರುತ್ತೆ. ಯಾಕಂದರೆ ಇಲ್ಲಿ ಮಕ್ಕಳು ಮೊದಲು ಅದನ್ನು ಉದಾಹರಣೆಯನ್ನು ತಿಳ್ಕೊಂಡು ಅನಂತರ ವಿಷಯವನ್ನು ತಿಳ್ಕೊಳ್ತಾರೆ, ಅಥವಾ ಗೊತ್ತಿರುವಂಥ ವಿಷಯವನ್ನು ಮೊದಲು ಮಕ್ಕಳು ತಿಳ್ಕೊಂಡಿರ್ತಾರೆ, ಅನಂತರ ಗೊತ್ತಿಲ್ಲದ ವಿಷಯವನ್ನು ತಿಳ್ಕೊಳ್ತಾರೆ. ಸೊ ಇಲ್ಲಿ ಮಕ್ಕಳೇ ಕೇಂದ್ರವಾಗಿರೋದ್ರಿಂದ ಇದೊಂದು ಶಿಶು ಕೇಂದ್ರಿತ ವಿಧಾನ. ಅನಂತರ ಇದು ತರ್ಕಬದ್ಧವಾದ ಮತ್ತು ವೈಜ್ಞಾನಿಕವಾದಂತಹ ಪದ್ಧತಿಯಾಗಿರುತ್ತೆ. ಸೃಜನಶೀಲತೆಯನ್ನು ಬೆಳೆಸುತ್ತೆ ಮಕ್ಕಳಲ್ಲಿ. ಅನಂತರ ವಿದ್ಯಾರ್ಥಿ ಮತ್ತು ಶಿಕ್ಷಕರ ನಡುವೆ ಇದು ಒಂದು ನಿಕಟವಾದಂತಹ ಸಂಬಂಧವನ್ನು ಬೆಳೆಸುತ್ತೆ. ಅನಂತರ ಮಕ್ಕಳಲ್ಲಿ ವಿಚಾರ ಶಕ್ತಿ ಮತ್ತು ವಿಮರ್ಶಾತ್ಮಕ ಶಕ್ತಿಯನ್ನು ಇದು ಬೆಳೆಸುತ್ತೆ. ಓಕೆ, ಸೊ ಇಷ್ಟೆಲ್ಲ ಪ್ರಯೋಜನಗಳನ್ನು ಒಳಗೊಂಡಿದೆ. ಜೊತೆಗೆ ಇದು ಮಕ್ಕಳಿಗೆ ವಿಚಾರಿಸುವ ವಿಚಾರಶಕ್ತಿಗೆ ಚಾಲನೆ ನೀಡುವ ಚಟುವಟಿಕೆಯುಕ್ತ ಪದ್ಧತಿಯಾಗಿದೆ. ಮಕ್ಕಳ ಬೌದ್ಧಿಕ ಬೆಳವಣಿಗೆಯಲ್ಲಿ ವಿಚಾರ ಮಾಡಲು ಅವಕಾಶ ಕಲ್ಪಿಸುತ್ತೆ. ಈ ರೀತಿಯ ಒಂದು ಅವಕಾಶವನ್ನು ಕಲ್ಪಿಸುವುದು ಸುಗಮಕಾರರು ಅಂದರೆ ಶಿಕ್ಷಕರ ಒಂದು ಕರ್ತವ್ಯ ಆಗಿರುತ್ತೆ. ವಿಚಾರ ಮಂಥನವೇ ಈ ಪದ್ಧತಿಯ ಮೂಲ ಮಂತ್ರವಾಗಿದೆ. ಅನುಗಮನ ಪದ್ಧತಿಯ ಮೂಲ ಮಂತ್ರ ಯಾವುದು ಅಂತ ಅಂದರೆ ವಿಚಾರ ಮಂಥನ. ಸೊ ಇದಿಷ್ಟು ಅಂಶವನ್ನು ನೆನ್ಪಿಟ್ಕೊಳ್ಳಿ. ಈಗ ನೆಕ್ಸ್ಟ್ ನಿಗಮನ ಪದ್ಧತಿ ಅಂದರೆ ಏನು ಅಂತ ನೋಡೋಣ. ಎರಡನೆಯ ಕಲಿಕಾ ವಿಧಾನ ಅಂತ ಅಂದರೆ ನಿಗಮನ ಪದ್ಧತಿ. ನಿಗಮನ ಪದ್ಧತಿ ಅನ್ನುವಂಥದ್ದು ಅನುಗಮನ ಪದ್ಧತಿಯ ಒಂದು ವಿರುದ್ಧ ಬೋಧನಾ ಪದ್ಧತಿ ಅಂತ ಹೇಳ್ಬೋದು. ಸೊ ಇದರ ಅರ್ಥವನ್ನು ನೀವು ತಿಳ್ಕೊಂಡ್ರೆ ನಿಮಗೆ ಸಂಪೂರ್ಣವಾಗಿ ಅರ್ಥ ಆಗುತ್ತೆ. ಸೊ ಮತ್ತೊಂದು ಅಂಶವನ್ನು ಇಲ್ಲಿ ನೋಟ್ ಮಾಡ್ಕೊಳ್ಳಿ. ನಿಗಮನ ಪದ್ಧತಿಯ ಪ್ರತಿಪಾದಕರು ಯಾರು ಅಂತ ಪ್ರಶ್ನೆ ಆಗುವಂತಹ ಸಾಧ್ಯತೆ ಇರುತ್ತೆ. ನಿಗಮನ ಪದ್ಧತಿಯ ಪ್ರತಿಪಾದಕರು ಅರಿಸ್ಟಾಟಲ್. ಸೊ ಆ ಮಾಹಿತಿ ಇಲ್ಲಿಲ್ಲ, ಆದರೆ ನೋಟ್ ಮಾಡ್ಕೊಳ್ಳಿ, ಇಂಪಾರ್ಟೆಂಟ್ ಪಾಯಿಂಟ್ ಆಗಿರುತ್ತೆ. ನಿಗಮನ ಪದ್ಧತಿ ಅಂತ ಅಂದರೆ ಕಲಿಕೆಯು ಅಮೂರ್ತದಿಂದ ಮೂರ್ತದೆಡೆಗೆ, ಸೂತ್ರದಿಂದ ಉದಾಹರಣೆಯೆಡೆಗೆ, ಸಾಮಾನ್ಯೀಕರಣದಿಂದ ನಿರ್ದಿಷ್ಟತೆಯೆಡೆಗೆ, ಕಠಿಣತೆಯಿಂದ ಸರಳತೆಯೆಡೆಗೆ, ಗೊತ್ತಿರಲಾರದ್ದರಿಂದ ಗೊತ್ತಿರುವುದರೆಡೆಗೆ, ಭಾವನಾ ರೂಪದಿಂದ ವಾಸ್ತವಿಕ ಅಂಶಗಳೆಡೆಗೆ ಸಾಗುವ ಪದ್ಧತಿಯನ್ನು ನಿಗಮನ ಪದ್ಧತಿ ಅಂತ ಕರಿತೀವಿ. ಸೊ ಸಂಪೂರ್ಣವಾಗಿ ಅನುಗಮನ ಪದ್ಧತಿಯ ವಿರುದ್ಧ ಅರ್ಥವನ್ನು ಇದು ಹೊಂದಿದೆ. ಓಕೆ, ಹಾಗಾಗಿ ಜಾಸ್ತಿ ವಿವರಣೆ ಕೊಡಲ್ಲ. ಸೊ ಇಲ್ಲಿ ಮೊದಲು ಸೂತ್ರವನ್ನು ಕೊಟ್ಟು ಅನಂತರ ಉದಾಹರಣೆಗಳನ್ನು ಕೊಡುವಂಥದ್ದು, ಅನಂತರ ಗೊತ್ತಿರಲಾರದ ವಿಷಯಗಳಿಂದ ಗೊತ್ತಿರುವ ವಿಷಯಗಳನ್ನು ತಿಳಿಸೋದು, ಅನಂತರ ಅಮೂರ್ತದಿಂದ ಮೂರ್ತದೆಡೆಗೆ ಸಾಗುವಂತಹ ಒಂದು ಬೋಧನಾ ಪದ್ಧತಿ ಇದಾಗಿರುತ್ತೆ.
ಸರ್ವೇ ಸಾಮಾನ್ಯವಾಗಿ ಸೂತ್ರಗಳನ್ನು ಉಪಯೋಗಿಸಿ ಸಮಸ್ಯೆಗಳನ್ನು ಬಿಡಿಸುತ್ತೇವೆ. ಅಂದರೆ ಭಾವನಾ ರೂಪದಿಂದ ನಾವು ನಿಜ ಸ್ಥಿತಿಗೆ ಹಿಂದಿರುಗುತ್ತೇವೆ. ಒಂದು ನಿರ್ದಿಷ್ಟವಾದ ವಿಷಯಕ್ಕೆ ಅನುಗುಣವಾಗಿ ಇರುವ ಸಾಮಾನ್ಯೀಕರಣವು ಇನ್ನೊಂದು ವಿಷಯಕ್ಕೆ ಅನ್ವಯವಾಗುವುದಿಲ್ಲವೆಂದು ಇದರ ಅರ್ಥವಾಗಿರುತ್ತೆ. ಓಕೆ, ಸೊ ಇಲ್ಲಿ ಸಂಪೂರ್ಣವಾಗಿ ಅನುಗಮನ ಪದ್ಧತಿಯ ವಿರುದ್ಧ ಬೋಧನಾ ಕ್ರಮ ಇದಾಗಿರುತ್ತೆ. ಈಗ ಉದಾಹರಣೆಗೆ ಹೇಳೋದಾದರೆ, ಗಾಳಿಗೆ ತೂಕವಿದೆ ಎಂಬ ಪ್ರಯೋಗದಲ್ಲಿ ಹೇಳಿಕೆಯನ್ನು ನಾವು ಮೊದಲು ಹೇಳಿಬಿಡೋದು. ಓಕೆ, ಗಾಳಿಗೆ ತೂಕವಿದೆ ಅಂತ ನಾವು ತಿಳಿಸಿ ಅನಂತರ ಅದಕ್ಕೆ ಹಲವಾರು ಉದಾಹರಣೆಗಳನ್ನು ಕೊಡುವಂಥದ್ದು. ಓಕೆ, ಇಲ್ಲಿ ನೋಡಿ, ಗಾಳಿಗೆ ತೂಕವಿದೆ ಎಂಬ ಪ್ರಯೋಗದಲ್ಲಿ ಹೇಳಿಕೆಯನ್ನು ಮೊದಲು ಹೇಳಿ ನಂತರ ಪ್ರಯೋಗವನ್ನು ವಿವರಿಸುವುದು. ಇದರಿಂದ ಆಗುವಂತಹ ಪ್ರಯೋಜನಗಳು ಏನು ಅಂತ ಅಂದರೆ, ನಮಗೆ ಸಮಯದ ಉಳಿತಾಯ ಆಗುತ್ತೆ, ಅನಂತರ ಶ್ರಮದಾಯಕವಾಗಿರೋದಿಲ್ಲ ಈ ಒಂದು ಬೋಧನಾ ಪದ್ಧತಿ, ಮತ್ತು ಅಪೂರ್ಣವಾದದ್ದನ್ನು ಪೂರ್ಣ ಮಾಡುವಂಥ ಒಂದು ಕಲ್ಪನೆ ಇದರಲ್ಲಿದೆ. ಓಕೆ, ಆದರೆ ಅನುಗಮನ ಪದ್ಧತಿ ಅನ್ನೋದು ಬಹಳ ವೈಜ್ಞಾನಿಕ ಪದ್ಧತಿ ಅಂತ ನಾವು ಇಲ್ಲಿ ಗಮನಿಸಬೇಕಾಗತ್ತೆ. ನೆಕ್ಸ್ಟು, ನಮ್ಮ ಪಾಠಗಳು ಅನುಗಮನದಲ್ಲಿ ಆರಂಭಗೊಂಡು ನಿಗಮನದಲ್ಲಿ ಮುಕ್ತಾಯವಾಗುತ್ತದೆ. ಸೊ ಇಲ್ಲಿ ನೋಡಿ, ಇದು ಇದರ ಮೇಲೆ ಪ್ರಶ್ನೆ ಆಗ್ಬೋದು. ಯಾಕಂದರೆ ಈ ರೀತಿ ಒಂದೊಂದು ಸಿಂಗಲ್ ಲೈನನ್ನು ಕೊಟ್ಟು ನಮಗೆ ಪ್ರಶ್ನೆಯನ್ನು ಕೇಳೋದು ಈಗಿನ ಪ್ರಶ್ನೆ ಪತ್ರಿಕೆಯಲ್ಲಿ ನಾವು ನೋಡ್ತೀವಿ. ನಮ್ಮ ಪಾಠಗಳು ಯಾವಾಗಲೂ ಕೂಡ ಅನುಗಮನದಲ್ಲಿ ಆರಂಭಗೊಂಡು ಅನಂತರ ನಿಗಮನದಲ್ಲಿ ಮುಕ್ತಾಯವಾಗುತ್ತದೆ. ಅನುಗಮನವೆಂದರೆ ಅನ್ವಯ ಪದ್ಧತಿ. ಓಕೆ, ನಿಗಮನವೆಂದರೆ ಸಮಷ್ಟಿ ಅಥವಾ ಸಮನ್ವಯ. ಇದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಅನುಗಮನ ಅಂತ ಅಂದರೆ ಅನ್ವಯ ಪದ್ಧತಿ, ನಿಗಮನ ಅಂತ ಅಂದರೆ ಸಮಷ್ಟಿ ಅಥವಾ ಸಮನ್ವಯ ಅಂತ ಹೇಳ್ಬೋದು. ಇವೆರಡೂ ರೀತಿಯ ವಿಚಾರ ಸರಣಿ ವಿದ್ಯಾರ್ಥಿಗೆ ಅವಶ್ಯಕವಿದೆ. ಒಂದು ಪೂರ್ಣ ವಿಚಾರ ಮಾಡುವ ಕಲೆ ಎಂದರೆ ಇವೆರಡರ ಸಮನ್ವಯವೇ ಆಗಿದೆ. ಮಕ್ಕಳಿಗೆ ಅನುಗಮನ ಪದ್ಧತಿಯೂ ಬೇಕು, ನಿಗಮನ ಪದ್ಧತಿಯೂ ಬೇಕು ಅನ್ನೋದನ್ನು ಇಲ್ಲಿ ಹೇಳಲಾಗಿದೆ. ಓಕೆ, ಅನುಗಮನ ಪದ್ಧತಿಯಿಂದ ನಮ್ಮ ಬೋಧನೆ ಆರಂಭ ಆಗಿ ನಿಗಮನದಲ್ಲಿ ಮುಕ್ತಾಯಗೊಳ್ಳುತ್ತೆ. ಅನುಗಮನ ಅಂತ ಅಂದರೆ ಅನ್ವಯ ಪದ್ಧತಿ ಮತ್ತು ನಿಗಮನ ಅಂತ ಅಂದರೆ ಸಮಷ್ಟಿ ಅಥವಾ ಸಮನ್ವಯ ಪದ್ಧತಿ ಅಂತ ಹೇಳ್ಬೋದು. ಸೊ ಇವೆರಡು ಆಯಿತು. ಈಗ ನೆಕ್ಸ್ಟ್ ಮೂರನೇ ಬೋಧನಾ ವಿಧಾನವನ್ನು ನೋಡೋಣ. ಮೂರನೆಯ ಬೋಧನಾ ಪದ್ಧತಿ ವಿಶ್ಲೇಷಣಾ ಪದ್ಧತಿ. ಸೊ ಹೆಸರಲ್ಲೇ ಇದೆ, ಪ್ರತಿಯೊಂದನ್ನು ಕೂಡ ವಿಶ್ಲೇಷಣೆ ಮಾಡಿ ನಾವು ಕಲಿಯುವಂಥದ್ದು ಅಂತ. ಓಕೆ, ಸೊ ವಿಶ್ಲೇಷಣೆ ಪದವು ಇಲ್ಲಿ ನೋಡಿ, ಇದರ ಮೇಲೆ ಪ್ರಶ್ನೆ ಆಗ್ಬೋದು. ವಿಶ್ಲೇಷಣೆ ಪದವು ಆಂಗ್ಲ ಪದವಾದ ಅನಲೈಟಿಕ್ ಎಂಬ ಪದದಿಂದ ಬಂದಿದೆ. ಪರಿಸರ ಅಧ್ಯಯನ ವಿಷಯ ಬೋಧನೆಯಲ್ಲಿ ವಿಶ್ಲೇಷಣೆಯು ಬಹಳ ಮುಖ್ಯವಾದುದು. ಯಾವುದೇ ಸಮಸ್ಯೆಯನ್ನು ವಿವರಿಸಿ ಅದರ ಉತ್ತರವನ್ನು ತಿಳಿದುಕೊಳ್ಳಬೇಕಾಗುತ್ತದೆ. ಅಂದರೆ ಸಮಸ್ಯೆಯನ್ನು ವಿಂಗಡಿಸುವುದು ಅಥವಾ ವಿಭಜಿಸುವುದು ಎಂದರ್ಥ. ಓಕೆ, ಅಂದರೆ ಯಾವುದೇ ಒಂದು ಸಮಸ್ಯೆಯನ್ನು ಕೊಟ್ಟಾಗ ಸೊ ಅದರ ಕಾರಣ ಏನು, ಅದಕ್ಕೆ ಪರಿಹಾರ ಏನು ಅನ್ನೋದನ್ನು ನಾವು ಸಂಪೂರ್ಣವಾಗಿ ವಿಶ್ಲೇಷಣೆ ಮಾಡಬೇಕಾಗುತ್ತೆ. ವಿಚಾರವನ್ನು ಅಥವಾ ಸಮಸ್ಯೆಯನ್ನು ಅದರ ಸಣ್ಣ ಸಣ್ಣ ಗುಂಪುಗಳನ್ನಾಗಿ ಮಾಡಿ ಕಲಿಸುವ ಪದ್ಧತಿಯೇ ವಿಶ್ಲೇಷಣಾ ಪದ್ಧತಿಯಾಗಿದೆ. ಇಲ್ಲಿ ಕಲಿಕಾಂಶವು ಗೊತ್ತಿಲ್ಲದರಿಂದ ಗೊತ್ತಿರುವ ಕಡೆಗೆ, ತೀರ್ಮಾನದಿಂದ ದತ್ತಾಂಶದ ಕಡೆಗೆ ಸಾಗುತ್ತದೆ. ಓಕೆ, ಸೊ ಈಗ ಒಂದು ಉದಾಹರಣೆಯನ್ನು ನಾವು ಇಲ್ಲಿ ನೋಡೋದಾದರೆ, ಜಲಚಕ್ರದ ಪರಿಕಲ್ಪನೆಯ ಬಗ್ಗೆ ಚರ್ಚಿಸುವಾಗ ಭೂಮಿಯ ಮೇಲೆ ನೀರು ಹೇಗೆ ಸಂಗ್ರಹವಾಗಿದೆ, ಒಂದು ಜಲಚಕ್ರ ಅನ್ನೋದು ಒಂದು ಕಾನ್ಸೆಪ್ಟು. ಸೊ ಅದನ್ನು ಯಾವ ರೀತಿ ವಿಶ್ಲೇಷಣೆ ಮಾಡ್ಬೋದು ಅಂತ ಇಲ್ಲಿ ಕೊಡಲಾಗಿದೆ. ಭೂಮಿಯ ಮೇಲೆ ನೀರು ಹೇಗೆ ಸಂಗ್ರಹವಾಗಿದೆ, ಅದು ಹೇಗೆ ಆವಿಯಾಗುತ್ತದೆ, ಮೋಡ ಹೇಗೆ ಆಗುತ್ತದೆ, ಮಳೆ ಹೇಗೆ ಬರುತ್ತದೆ ಎಂಬ ಪ್ರಶ್ನೆಗಳೊಂದಿಗೆ ವಿಶ್ಲೇಷಿಸುತ್ತಾ ಸೂಕ್ತ ಉತ್ತರ ಕಂಡುಕೊಳ್ಳುವುದು ಈ ಒಂದು ಬೋಧನಾ ಪದ್ಧತಿಯ ವೈಶಿಷ್ಟ್ಯ ಆಗಿರುತ್ತೆ. ಸೊ ಇಲ್ಲಿ ಅಂದರೆ ಯಾವುದೇ ಒಂದು ವಿಷಯವನ್ನು ನಾವು ಜಸ್ಟ್ ಹಾಗೆ ಕೇಳಿ ಬಿಡೋದಲ್ಲ, ಸೊ ಅದನ್ನು ಅದರ ಮೂಲ ಏನಿದೆ ಅನ್ನೋದನ್ನು ವಿಶ್ಲೇಷಣೆ ಮಾಡೋದು ಈ ಒಂದು ಬೋಧನಾ ಪದ್ಧತಿಯ ವೈಶಿಷ್ಟ್ಯ ಆಗಿರುತ್ತೆ. ಸೊ ಇದರಿಂದ ಪ್ರಯೋಜನಗಳೇನಿದೆ ಈ ಒಂದು ಬೋಧನಾ ಪದ್ಧತಿಯನ್ನು ಬಳಸೋದ್ರಿಂದ ಅಂತಂದರೆ, ಮಕ್ಕಳು ಈ ಒಂದು ವಿಷಯದಿಂದ, ಈ ಒಂದು ಬೋಧನಾ ಪದ್ಧತಿಯಿಂದ ಏಕೆ, ಹೇಗೆ ಎಂಬ ಪ್ರಶ್ನೆಗಳಿಗೆ ಸರಿಯಾಗಿ ಉತ್ತರ ಕೊಡುವಂತೆ ಮಾಡುತ್ತದೆ. ಜೊತೆಗೆ ಮಕ್ಕಳಲ್ಲಿ ವಿಮರ್ಶಾತ್ಮಕ ಚಿಂತನೆಯನ್ನು ಬೆಳೆಸುತ್ತದೆ. ಅನಂತರ ಮಕ್ಕಳಲ್ಲಿ ಕ್ರಿಯಾಶೀಲತೆಯನ್ನು ಹೆಚ್ಚಿಸುತ್ತದೆ, ವೈಚಾರಿಕತೆಯನ್ನು ಬೆಳೆಸುತ್ತದೆ. ಜೊತೆಗೆ ಇದರಲ್ಲಿ ಕಂಠಪಾಠಕ್ಕೆ ಒತ್ತು ನೀಡುವುದಿಲ್ಲ. ಓಕೆ, ಈಗ ಜಲಚಕ್ರ ಅಂದರೆ ಏನು ಅಂತ ನಾವು ಮಕ್ಕಳಿಗೆ ಕಂಠಪಾಠ ಮಾಡಿಸ್ಬೋದು, ಹೌದಾ? ಆದರೆ ಈ ಒಂದು ಬೋಧನಾ ಪದ್ಧತಿಯ ವೈಶಿಷ್ಟ್ಯ ಅಂದರೆ ನಾವಿಲ್ಲಿ ಜಲಚಕ್ರ ಅಂದರೆ ಏನು ಅನ್ನೋದನ್ನು ನಾವು ಕೂಲಂಕುಷವಾಗಿ ವಿಶ್ಲೇಷಣೆ ಮಾಡಿ ಮಕ್ಕಳಿಗೆ ತಿಳಿಸೋದ್ರಿಂದ ಮಕ್ಕಳಲ್ಲಿ ಕಂಠಪಾಠ ಮಾಡುವಂತಹ ಅವಶ್ಯಕತೆಯೇ ಇರೋದಿಲ್ಲ. ಮಕ್ಕಳಿಗೆ ಕಾನ್ಸೆಪ್ಟೇ ಸಂಪೂರ್ಣವಾಗಿ ನಾವಿಲ್ಲಿ ಅರ್ಥ ಮಾಡಿಸ್ಬೋದು. ಓಕೆ, ಸೊ ನೆಕ್ಸ್ಟ್ ಬರುತ್ತೆ ಸಂಶ್ಲೇಷಣಾ ಪದ್ಧತಿ. ನಾಲ್ಕನೆಯ ಬೋಧನಾ ವಿಧಾನ ಅಥವಾ ಕಲಿಕಾ ವಿಧಾನ ಅಂದರೆ ಸಂಶ್ಲೇಷಣಾ ಪದ್ಧತಿ. ಸೊ ಇದು ಹೆಸರಲ್ಲೇ ಅಡಕವಾಗಿದೆ. ಎಲ್ಲ ವಿಷಯಗಳನ್ನು ಸಂಶ್ಲೇಷಣೆ ಮಾಡೋದು ಅಂದರೆ ಇಡಿಯಾಗಿ ಅದನ್ನು ಒಂದು ಗೂಡಿಸುವಂಥದ್ದು. ಓಕೆ, ಸೊ ಇಲ್ಲಿ ನೋಡಿ, ಈ ಒಂದು ಬೋಧನಾ ಪದ್ಧತಿಯ ತತ್ವ ಏನು ಅಂತ ಪ್ರಶ್ನೆ ಆಗ್ಬೋದು. ಬಿಡಿಯಿಂದ ಇಡಿಯವರೆಗೆ ಈ ತತ್ವ ಇದರಲ್ಲಿ ಅಡಕವಾಗಿದೆ. ಸಂಶ್ಲೇಷಣಾ ಪದ್ಧತಿ ಇದರ ತತ್ವ ಏನು ಅಂತ ಪ್ರಶ್ನೆ ಆಗ್ಬೋದು. ಬಿಡಿಯಿಂದ ಇಡಿಯವರೆಗೆ. ಓಕೆ, ಸಣ್ಣ ಸಣ್ಣ ಘಟಕಗಳನ್ನು ಒಂದುಗೂಡಿಸಿ ಹೊಸದೊಂದನ್ನು ಕಂಡುಹಿಡಿಯುವ ವಿಧಾನವೇ ಸಂಶ್ಲೇಷಣಾ ಪದ್ಧತಿಯಾಗಿದೆ. ನಾವು ಇಲ್ಲಿ ಸಣ್ಣ ಸಣ್ಣ ಘಟಕಗಳನ್ನು ಮಕ್ಕಳಿಗೆ ತಿಳಿಸಿ ಅನಂತರ ಅದನ್ನು ಒಂದುಗೂಡಿಸಿ ಹೊಸದೊಂದನ್ನು ಕಂಡುಹಿಡಿಯುವಂತೆ ನಾವು ಮಕ್ಕಳಿಗೆ ಬೋಧನೆ ಮಾಡಿದರೆ ಅಂತಹ ಒಂದು ಬೋಧನಾ ವಿಧಾನವನ್ನು ಸಂಶ್ಲೇಷಣಾ ಪದ್ಧತಿ ಅಂತ ಕರಿತೀವಿ. ಮತ್ತು ಇದನ್ನು ನಾವು ದತ್ತಾಂಶದಿಂದ ತೀರ್ಮಾನದೆಡೆಗೆ ಸಾಗುವಂತಹ ಬೋಧನಾ ವಿಧಾನ ಅಂತ ಕೂಡ ಕರಿತೀವಿ. ಓಕೆ, ದತ್ತಾಂಶದಿಂದ ತೀರ್ಮಾನದೆಡೆಗೆ ಸಾಗುವಂತಹ ಬೋಧನಾ ಪದ್ಧತಿ ಯಾವುದು ಅಂದರೆ ಅದು ಸಂಶ್ಲೇಷಣಾ ಪದ್ಧತಿ. ಹಾಗಾದರೆ ಈ ಒಂದು ಬೋಧನಾ ಪದ್ಧತಿಯ ಪ್ರಯೋಜನಗಳೇನು ಅಂದರೆ ಎಲ್ಲ ಉಪಘಟಕಗಳನ್ನು ಇದು ಒಂದುಗೂಡಿಸುತ್ತೆ. ಈಗ ನಾವು ಒಂದು ಅಧ್ಯಾಯವನ್ನು ಬೋಧನೆ ಮಾಡಬೇಕಾದ್ರೆ ಹಲವಾರು ಉಪಘಟಕಗಳಿರುತ್ತೆ. ಸೊ ಅವುಗಳನ್ನು ನಾವು ತಿಳಿಸಿ ಲಾಸ್ಟಿಗೆ ಒಂದು ಕನ್ಕ್ಲೂಷನಿಗೆ ಬರ್ತೀವಿ, ಹೌದಾ? ಸೊ ಅದನ್ನು ನಾವು ಸಂಶ್ಲೇಷಣಾ ಪದ್ಧತಿ ಅಂತ ಹೇಳೋದು.
ಅನಂತರ ಅವಶ್ಯಕ ಕೌಶಲ, ವೇಗ ಮತ್ತು ದಕ್ಷತೆಯನ್ನು ಇದು ಒದಗಿಸುತ್ತದೆ. ಇದರಿಂದ ವೇಳೆಯ ಉಳಿತಾಯ ಆಗುತ್ತೆ, ಜೊತೆಗೆ ಸ್ಮರಣೆಗೆ ಹೆಚ್ಚು ಅವಕಾಶವನ್ನು ನೀಡುತ್ತದೆ. ಓಕೆ, ಸೊ ಇದಿಷ್ಟು ಇದರ ಪ್ರಯೋಜನಗಳಾಗಿರುತ್ತೆ. ನೆಕ್ಸ್ಟ್ ಐದನೇ ಬೋಧನಾ ವಿಧಾನವನ್ನು ನೋಡೋಣ. ಐದನೆಯ ಬೋಧನಾ ಪದ್ಧತಿ ಸಂಶೋಧನಾ ಪದ್ಧತಿ. ಸೊ ಇದನ್ನು ಪ್ರತಿಪಾದನೆ ಮಾಡಿದ್ಯಾರು ಅಥವಾ ಇದನ್ನು ಪರಿಚಯಿಸಿದ್ಯಾರು ಅಂತ ಅಂದರೆ ಲಂಡನ್ನಿನ ರಸಾಯನಶಾಸ್ತ್ರದ ಪ್ರೊಫೆಸರ್ ಆಗಿರುವಂತಹ H.E. Armstrong. ಇದು ಪ್ರಶ್ನೆ ಆಗುತ್ತೆ ನಿಮಗೆ. ಓಕೆ, ಇಂಪಾರ್ಟೆಂಟ್ ಕ್ವಶನ್ ಆಗುತ್ತೆ. ಸಂಶೋಧನಾ ಪದ್ಧತಿಯ ಪ್ರತಿಪಾದಕರು ಯಾರು ಅಂದರೆ H.E. Armstrong. ವಿದ್ಯಾರ್ಥಿ ಪ್ರತ್ಯಕ್ಷ ವೀಕ್ಷಣೆ ಮತ್ತು ಪ್ರಯೋಗಗಳಿಂದ ತಾವೇ ಸ್ವತಃ ಎಲ್ಲವನ್ನ ಕಂಡು ಹಿಡಿದು ಕಲಿಯುವ ಕ್ರಮವಾಗಿದೆ. ಇದು ಶಿಶುಕೇಂದ್ರಿತ ವಿಧಾನವಾಗಿದ್ದು ಇಲ್ಲಿ ವಿದ್ಯಾರ್ಥಿಗಳು ಸ್ವತಂತ್ರವಾಗಿ ಕಲಿಯಲು ಅವಕಾಶವಿದೆ. ಅಲ್ಲದೆ ಅವಶ್ಯವಿದ್ದಲ್ಲಿ ಸುಗಮಕಾರರ ಮಾರ್ಗದರ್ಶನವನ್ನು ಪಡೆಯಬಹುದಾಗಿದೆ. ಇಂತಹ ಕಲಿಕೆಯಲ್ಲಿ ಸ್ವಪ್ರೇರಣೆ ದೊರೆಯುವುದಲ್ಲದೆ ಮಕ್ಕಳಲ್ಲಿ ಸಂಶೋಧನಾ ಪ್ರವೃತ್ತಿ ಬೆಳೆಸಬಹುದಾಗಿದೆ. ಮಕ್ಕಳು ವಿಷಯಗಳನ್ನು ಸಂಶೋಧನಾತ್ಮಕವಾಗಿ ಆಲೋಚನಾ ಪರರಾಗಿ ಕಲಿಯಬೇಕೆಂಬುದೇ ಈ ಪದ್ಧತಿಯ ಮೂಲ ಉದ್ದೇಶವಾಗಿದೆ. ಸೊ ಇಲ್ಲಿ ಏನಾದರೂ ಒಂದು ವಿಷಯವನ್ನು ನಾವು ತಿಳಿಸ್ಬೇಕು ಅಂದರೆ ಅದ್ರ ಕುರಿತಾಗಿ ಮಕ್ಕಳು ಸಂಶೋಧನೆಯನ್ನು ಕೈಗೊಳ್ಳುವಂತೆ ನಾವು ಮಕ್ಕಳಿಗೆ ಪ್ರಚೋದನೆಯನ್ನು ಕೊಡಬೇಕಾಗತ್ತೆ. ಇಲ್ಲಿ ಮಕ್ಕಳು ಕಲಿಯೋದಕ್ಕೆ ಸ್ವತಃ ಅವರೇ ಪಾಲ್ಗೊಂಡು ಕಲಿಯೋದಕ್ಕೆ ಹೆಚ್ಚಿನ ಅವಕಾಶ ಇರುತ್ತೆ. ಹಾಗಾಗಿ ಮಕ್ಕಳಲ್ಲಿ ಇಲ್ಲಿ ಸಂಶೋಧನಾತ್ಮಕ ಭಾವನೆ ಅಂದರೆ ಆ ಒಂದು ಮನೋಭಾವನೆ ಮಕ್ಕಳಲ್ಲಿ ಬರುತ್ತೆ. ಓಕೆ, ಸೊ ಇಲ್ಲಿ ಇಂಪಾರ್ಟೆಂಟ್ ಅಂತ ಅಂದರೆ ಇದರ ಪ್ರತಿಪಾದಕರು ಯಾರು ಅನ್ನೋದ್ರ ಬಗ್ಗೆ ಪ್ರಶ್ನೆ ಆಗುತ್ತೆ. ಮತ್ತು ಇದೊಂದು ಶಿಶುಕೇಂದ್ರಿತ ವಿಧಾನ ಅನ್ನೋದನ್ನು ನೆನ್ಪಿಟ್ಕೊಳ್ಳಿ. ಸೊ ಇದರಲ್ಲಿ ಪ್ರಯೋಜನಗಳೇನು ಅಂತ ಅಂದರೆ ಮೊದಲನೆಯ ಪ್ರಯೋಜನವೇ ಇದೊಂದು ಶಿಶುಕೇಂದ್ರಿತ ಬೋಧನಾ ವಿಧಾನ. ಅನಂತರ ಕಲಿಕೆಯಲ್ಲಿ ಸ್ವಪ್ರೇರಣೆ ದೊರೆಯುತ್ತದೆ, ಜೊತೆಗೆ ಸಂಶೋಧನಾ ಪ್ರವೃತ್ತಿ ಮಕ್ಕಳಲ್ಲಿ ಬೆಳೆಯುತ್ತೆ, ವಿದ್ಯಾರ್ಥಿಗಳಿಗೆ ಇದರಿಂದ ಪ್ರೋತ್ಸಾಹ ದೊರೆಯುತ್ತೆ. ಯಾಕಂದರೆ ಇಲ್ಲಿ ಮಕ್ಕಳ ಇನ್ವಾಲ್ವ್ಮೆಂಟ್ ಜಾಸ್ತಿ ಇರುತ್ತೆ. ಇಲ್ಲಿ ಶಿಕ್ಷಕರು ಪಾಠ ಮಾಡ್ತಾರೆ, ಬರೀ ಮಕ್ಕಳು ಕೇಳ್ತಾರೆ ಅನ್ನುವಂಥದ್ದಲ್ಲ, ಮಕ್ಕಳ ಇನ್ವಾಲ್ವ್ಮೆಂಟ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಮಕ್ಕಳಲ್ಲಿ ಇದು ಹೆಚ್ಚಿನ ಉತ್ಸಾಹವನ್ನು ಉಂಟು ಮಾಡುತ್ತೆ. ಓಕೆ, ಸೊ ನೆಕ್ಸ್ಟ್ ಮುಂದಿನ ಬೋಧನಾ ವಿಧಾನವನ್ನು ನೋಡೋಣ. ಆರನೆಯ ಬೋಧನಾ ವಿಧಾನ ಪ್ರಯೋಗಾಲಯ ಪದ್ಧತಿ. ಪ್ರಯೋಗಾಲಯ ಪದ್ಧತಿ ಅಂತ ಅಂದರೆ ನಾವು ಬೋಧನೆಯನ್ನು ಮಾಡುವಾಗ ಪ್ರಯೋಗಗಳನ್ನು ಮಾಡಿಸ್ತಾ ಬೋಧನೆಯನ್ನು ಮಾಡುವಂಥದ್ದು. ಯಾವುದೇ ಕಲಿಕಾಂಶವನ್ನು ಪ್ರಯೋಗ ಮಾಡುವ ಮೂಲಕ ಕಲಿಯುವ ಪದ್ಧತಿಗೆ ನಾವು ಪ್ರಾಯೋಗಿಕ ಪದ್ಧತಿ ಅಥವಾ ಪ್ರಯೋಗಾಲಯ ಪದ್ಧತಿ ಅಂತ ಕರಿತೀವಿ. ಈ ಪದ್ಧತಿಯ ಸೂತ್ರ ಏನು ಅಂತ ಅಂದರೆ ಮಾಡುತ್ತಾ ಕಲಿ, ಅವಲೋಕಿಸುತ್ತಾ ಕಲಿ ಮತ್ತು ಮೂರ್ತದಿಂದ ಅಮೂರ್ತದೆಡೆಗೆ ಎಂಬ ಬೋಧನಾ ಸೂತ್ರವನ್ನು ಇದು ಒಳಗೊಂಡಿದೆ. ಸೊ ಇದು ಪ್ರಶ್ನೆ ಆಗುತ್ತೆ, ಪ್ರಯೋಗಾಲಯ ಪದ್ಧತಿಯ ಸೂತ್ರ ಏನು ಅಂತ ಪ್ರಶ್ನೆ ಆಗ್ಬೋದು. ಸೊ ಉತ್ತರ ಮಾಡುತ್ತಾ ಕಲಿ, ಅವಲೋಕಿಸುತ್ತಾ ಕಲಿ ಮತ್ತು ಮೂರ್ತದಿಂದ ಅಮೂರ್ತದೆಡೆಗೆ ಎಂಬ ಬೋಧನಾ ಸೂತ್ರವನ್ನು ಇದು ಒಳಗೊಂಡಿದೆ.
ಸಿದ್ಧಾಂತ ಮತ್ತು ಪ್ರಯೋಗ ಒಂದಕ್ಕೊಂದು ಜೊತೆಗೂಡಿ ಸಾಗಬೇಕು. ಆಗ ಮಾತ್ರ ಕಲಿಕಾ ಪ್ರಕ್ರಿಯೆ ಆಸಕ್ತಿದಾಯಕವಾಗಿರುತ್ತದೆ ಮತ್ತು ಉಪಯುಕ್ತವಾಗುತ್ತದೆ. ಈ ಪದ್ಧತಿಯು ಮಕ್ಕಳನ್ನು ವಿಚಾರವಂತರನ್ನಾಗಿ ಮಾಡುತ್ತದೆ. ಅಲ್ಲದೆ ಸ್ವಂತಿಕೆ ಮತ್ತು ಸಂಶೋಧನಾ ಪ್ರವೃತ್ತಿಯನ್ನು ಮಕ್ಕಳಲ್ಲಿ ಬೆಳೆಸುತ್ತೆ ಅನ್ನುವಂಥದ್ದು. ಉದಾಹರಣೆಗೆ ಹೇಳೋದಾದರೆ, ಗಾಳಿಗೆ ತೂಕವಿದೆ, ಅನಂತರ ಸಸ್ಯಗಳು ಉಸಿರಾಡುತ್ತವೆ ಅನ್ನುವಂತಹ ಒಂದು ಕಲಿಕಾಂಶವನ್ನು ನಾವು ಪ್ರಯೋಗ ಮಾಡೋದ್ರ ಮೂಲಕ ಮಕ್ಕಳಿಗೆ ಅರ್ಥ ಮಾಡಿಸೋದಾಗತ್ತೆ. ಇದರಿಂದ ಪ್ರಯೋಜನಗಳೇನೇನಿದೆ ಅಂದರೆ, ಇದು ಕೂಡ ಶಿಶು ಕೇಂದ್ರಿತ ಪದ್ಧತಿಯಾಗಿರುತ್ತೆ. ವಿದ್ಯಾರ್ಥಿಯು ಮಾಡುತ್ತಾ ಕಲಿಯುತ್ತಾರೆ. ಅನಂತರ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿಗಳ ನಡುವೆ ನಿಕಟ ಸಂಬಂಧ ಏರ್ಪಡುತ್ತೆ. ಓಕೆ, ಇಲ್ಲಿ ಹಲವಾರು ವಿದ್ಯಾರ್ಥಿಗಳು ಸೇರಿ ಪ್ರಯೋಗಗಳನ್ನು ಮಾಡೋದ್ರಿಂದ ವಿದ್ಯಾರ್ಥಿ ವಿದ್ಯಾರ್ಥಿಗಳ ನಡುವೆ ಒಂದು ನಿಕಟವಾದಂತಹ ಸಂಬಂಧ ಏರ್ಪಡುತ್ತೆ ಅಂತ ಹೇಳ್ಬೋದು. ಓಕೆ, ಸೊ ನೆಕ್ಸ್ಟ್ ಏಳನೆಯ ಬೋಧನಾ ವಿಧಾನವನ್ನು ನೋಡೋಣ. ಏಳನೆಯ ಬೋಧನಾ ವಿಧಾನ ಯೋಜನಾ ಪದ್ಧತಿ. ಸೊ ಯೋಜನಾ ಪದ್ಧತಿಯ ಕುರಿತಾಗಿ ಹಲವಾರು ಬಾರಿ ಪ್ರಶ್ನೆ ಆಗಿದೆ. ಇಲ್ಲಿ ಮೊದಲನೆಯ ಪ್ರಶ್ನೆ ಏನಾಗುತ್ತೆ ಅಂದರೆ, ಯೋಜನಾ ಪದ್ಧತಿಯನ್ನು ಮೊದಲ ಬಾರಿಗೆ ಪರಿಚಯಿಸಿದವರು ಯಾರು ಅಂತ ಅಂದರೆ ಪ್ರೊಫೆಸರ್ WH Kilpatrick. Okay, ಯೋಜನಾ ಪದ್ಧತಿ ಅನ್ನುವಂಥ ಒಂದು ಕಾನ್ಸೆಪ್ಟ್ ಮೇಲೇ ಒಂದು ಡೀಟೇಲ್ಡ್ ಕ್ಲಾಸ್ ಮಾಡಿದ್ದೀರಿ. ಸೊ ಅದನ್ನು ಕೂಡ ನೋಡ್ಕೊಳ್ಳಿ. ಯಾಕಂದರೆ ಯೋಜನಾ ಪದ್ಧತಿಯ ಹಂತಗಳು ಅಂತ ಸೊ ಇದರಲ್ಲಿ ಕೊಟ್ಟಿಲ್ಲ, ಬಟ್ ನಾನು ಆ ತರಗತಿಯಲ್ಲಿ ನಿಮಗೆ ಪೂರ್ತಿ ಡೀಟೇಲ್ ಆಗಿ ಹೇಳಿದ್ದೀನಿ. ಅದ್ರ ಕುರಿತಾಗಿ ಕೂಡ ಪ್ರಶ್ನೆ ಆಗುತ್ತೆ. ಪ್ರೊಫೆಸರ್ WH Kilpatrick ಅವರು ಈ ಪದ್ಧತಿಯನ್ನು ಮೊದಲ ಬಾರಿಗೆ ಪರಿಚಯಿಸಿದರು. ಅವರ ಪ್ರಕಾರ ಯೋಜನೆ ಎಂದರೆ ಸಾಮಾಜಿಕ ಪರಿಸರದ ಹಿನ್ನೆಲೆಯಲ್ಲಿ ನಡೆಯುವ ಒಂದು ಉದ್ದೇಶಪೂರಿತ ಚಟುವಟಿಕೆ. ಓಕೆ, ಕಿಲ್ಪ್ಯಾಟ್ರಿಕ್ ಅವರ ಪ್ರಕಾರ ಯೋಜನೆ ಅಂತ ಅಂದರೆ ಒಂದು ಸಾಮಾಜಿಕ ಪರಿಸರದ ಹಿನ್ನೆಲೆಯಲ್ಲಿ ನಡೆಯುವ ಒಂದು ಉದ್ದೇಶಪೂರಿತ ಚಟುವಟಿಕೆಯನ್ನು ಯೋಜನೆ ಅಂತ ಹೇಳ್ತಾರೆ. ಮಕ್ಕಳನ್ನು ಗುಂಪು ಮಾಡಿ ಮಾರ್ಗದರ್ಶಿಸಿ ಒಂದು ಉಪಯುಕ್ತ ಕಾರ್ಯವನ್ನು ನಿಯೋಜಿಸುವುದಾಗಿದೆ. ಅಂದರೆ ಪ್ರಾಜೆಕ್ಟ್ ವರ್ಕನ್ನು ನಾವು ಏನು ಕೊಡ್ತೀವಿ, ಸೊ ಅದನ್ನು ಇಲ್ಲಿ ಮಾಡಿಸ್ಬೇಕಾಗತ್ತೆ. J.A. Stevenson ರವರ ಪ್ರಕಾರ ಯೋಜನೆ ಅಂತ ಅಂದರೆ ಸ್ವಾಭಾವಿಕ ಸನ್ನಿವೇಶದಲ್ಲಿ ಪೂರ್ಣಗೊಳ್ಳುವ ಸಮಸ್ಯಾತ್ಮಕ ಕಾರ್ಯವನ್ನು ಪರಿಪೂರ್ಣಗೊಳಿಸುವುದೇ ಯೋಜನೆಯಾಗಿದೆ. ಸೊ ಇದನ್ನು ನೋಟ್ ಮಾಡ್ಕೊಳ್ಳಿ. ಈ ಒಂದು ಹೇಳಿಕೆಯನ್ನು ಕೊಟ್ಟು ಇದನ್ನು ಯಾರು ಹೇಳಿದ್ದು ಅಂತ ಪ್ರಶ್ನೆ ಕೇಳ್ತಾರೆ. ಓಕೆ, ಇದು ಇಂಪಾರ್ಟೆಂಟ್ ಆಗಿರುತ್ತೆ. ಸ್ವಾಭಾವಿಕ ಸನ್ನಿವೇಶದಲ್ಲಿ ಪೂರ್ಣಗೊಳ್ಳುವ ಸಮಸ್ಯಾತ್ಮಕ ಕಾರ್ಯವನ್ನು ಪೂರ್ಣಗೊಳಿಸುವುದೇ ಯೋಜನೆಯಾಗಿದೆ. ಈ ಒಂದು ಹೇಳಿಕೆಯನ್ನು ನೀಡಿದವರು ಯಾರು ಅಂತ ಪ್ರಶ್ನೆಯನ್ನು ಕೊಟ್ಟು 4 ಆಪ್ಷನ್ ಕೊಟ್ಟಿರ್ತಾರೆ. ಸೊ ಅಲ್ಲಿ ಸರಿಯಾದ ಉತ್ತರ J.A. Stevenson. ಈ ಪದ್ಧತಿಯು ಮಾಡುತ್ತಾ ಕಲಿ ಎಂಬ ತತ್ವದ ಆಧಾರದ ಮೇಲೆ ನಿರ್ಮಿತವಾಗಿದೆ. ಇದು ಕೂಡ ಪ್ರಶ್ನೆ ಆಗಿದೆ. ಯೋಜನಾ ಪದ್ಧತಿಯು ಯಾವ ತತ್ವದ ಆಧಾರದ ಮೇಲೆ ನಿರ್ಮಿತವಾಗಿದೆ ಅಂತ ಪ್ರಶ್ನೆ ಆದಾಗ ಮಾಡುತ್ತಾ ಕಲಿ ಅನ್ನೋದು ಉತ್ತರ ಆಗುತ್ತೆ. ಇದು ಕೂಡ ಶಿಶು ಕೇಂದ್ರಿತ ಪದ್ಧತಿಯಾಗಿದ್ದು ಸಮಸ್ಯೆ ಬಿಡಿಸುವ ಹವ್ಯಾಸವನ್ನು ಮಕ್ಕಳಲ್ಲಿ ಬೆಳೆಸುತ್ತದೆ. ಪ್ರಯೋಜನಗಳು: ಈ ಪದ್ಧತಿಯು ನಿಯಮಗಳ ತಳಹದಿಯ ಮೇಲೆ ನಿಂತಿದೆ. ಮಕ್ಕಳಲ್ಲಿ ಆತ್ಮವಿಶ್ವಾಸ ಮತ್ತು ಸ್ವಪ್ರಜ್ಞೆಯನ್ನು ಬೆಳೆಸುತ್ತದೆ. ರಚನಾತ್ಮಕ ಚಿಂತನೆಗೆ ದಾರಿ ಮಾಡಿಕೊಡುತ್ತದೆ. ಜೊತೆಗೆ ತಂಡ ಸ್ಫೂರ್ತಿಯೊಂದಿಗೆ ಸಹಕಾರ, ಪ್ರೀತಿ, ಜವಾಬ್ದಾರಿ ಮತ್ತು ಸದ್ಗುಣಗಳನ್ನು ಬೆಳೆಸುತ್ತದೆ.
ಒಂದು ಪ್ರಾಜೆಕ್ಟ್ ವರ್ಕ್ ಅಂದರೆ ಅಲ್ಲಿ ಹಲವಾರು ಮಕ್ಕಳು ಸೇರಿಕೊಂಡು ಒಂದು ಪ್ರಾಜೆಕ್ಟನ್ನು ಮಾಡ್ತಾರೆ. ಸೊ ಇದರಲ್ಲಿ ಒಂದು ತಂಡ ರಚನೆ ಆಗಿರುತ್ತೆ. ತಂಡ ಸ್ಫೂರ್ತಿಯೊಂದಿಗೆ, ಅಂದರೆ ನಮ್ಮದೇ ತಂಡ ಗೆಲ್ಲಬೇಕು ಅನ್ನುವಂಥ ಒಂದು ಸ್ಫೂರ್ತಿಯೊಂದಿಗೆ ಸಹಕಾರ, ಪ್ರೀತಿ ಮತ್ತು ಜವಾಬ್ದಾರಿ ಸದ್ಗುಣಗಳನ್ನು ಇದು ಬೆಳೆಸುತ್ತೆ. ಓಕೆ, ಸೊ ನೆಕ್ಸ್ಟ್ ಎಂಟನೆಯ ಬೋಧನಾ ಪದ್ಧತಿ ಯಾವುದು ಅಂದರೆ ಚರ್ಚಾ ಪದ್ಧತಿ. ಸೊ ಇಲ್ಲಿ ಹೆಸರೇ ತಿಳಿಸುತ್ತೆ, ಚರ್ಚೆ ಮಾಡ್ತಾ ಒಂದು ವಿಷಯವನ್ನು ಮಕ್ಕಳಿಗೆ ಕಲಿಸುವಂಥದ್ದು. ಒಂದು ವಿಷಯಕ್ಕೆ ಸಂಬಂಧಿಸಿದ ವಿಚಾರಗಳನ್ನು ಸಂಗ್ರಹಿಸಿ, ಹೋಲಿಸಿ, ಮಂಡಿಸಿದ ಅಂಶಗಳನ್ನು ವಿಶ್ಲೇಷಿಸಿ, ಮೌಲ್ಯಮಾಪನ ಮಾಡಿ ನಿರ್ಣಯ ತೆಗೆದುಕೊಳ್ಳುವುದನ್ನು ಚರ್ಚೆ ಎನ್ನುವರು. ಸೊ ಯಾವುದೇ ಒಂದು ವಿಷಯವನ್ನು ಹೇಳಿದ ತಕ್ಷಣ ಮಕ್ಕಳು ಹಾಗೆ ಅದನ್ನು ಒಪ್ಕೊಳ್ಬಾರ್ದು, ಅದ್ರ ಕುರಿತಾಗಿ ಚರ್ಚೆ ಮಾಡಬೇಕು ಅನ್ನೋದು ಈ ಒಂದು ಬೋಧನಾ ಪದ್ಧತಿಯ ವೈಶಿಷ್ಟ್ಯ ಆಗಿರುತ್ತೆ. ಓಕೆ, ಚರ್ಚಿಸುವ ಸಂದರ್ಭದಲ್ಲಿ ಒಂದು ಸಂಗತಿಯ ಬಗ್ಗೆ ಸತ್ಯಾಸತ್ಯತೆಯನ್ನು ಕಂಡುಕೊಳ್ಳುವವರೆಗೆ ನಿರ್ಧರಿಸಲು ಸಾಧ್ಯವಿಲ್ಲ. ನಲಿಕಲಿ ವಿಧಾನದಲ್ಲಿ ಪರಿಸರ ಅಧ್ಯಯನದ ಬಹುತೇಕ ಕಲಿಕಾಂಶಗಳನ್ನು ಮಕ್ಕಳೊಂದಿಗೆ ಚರ್ಚಿಸುತ್ತಲೇ ಮನವರಿಕೆ ಮಾಡಿಕೊಡಲಾಗುತ್ತದೆ. ಸೊ ಇಲ್ಲಿ ಮಕ್ಕಳ ತೊಡಗುವಿಕೆ ಬಹಳ ಮುಖ್ಯ ಆಗಿರುತ್ತೆ. ಹಾಗಾಗಿ ಬರೀ ಶಿಕ್ಷಕರು ಹೇಳ್ತಾ ಹೋಗೋದು, ಮಕ್ಕಳು ಕೇಳ್ತಾ ಹೋಗೋದು ಆಗಬಾರ್ದು. ಶಿಕ್ಷಕರು ಮತ್ತು ಮಕ್ಕಳ ನಡುವೆ ಒಂದು ಉತ್ತಮವಾದಂತಹ ಚರ್ಚೆ ಆಗಬೇಕು, ಆ ಮೂಲಕ ಮಕ್ಕಳು ಕಲಿಬೇಕು ಅನ್ನೋದೇ ಈ ಒಂದು ಚರ್ಚಾ ಪದ್ಧತಿಯ ತಿರುಳಾಗಿರುತ್ತೆ. ಉದಾಹರಣೆಗೆ ಯಾವೆಲ್ಲ ವಿಷಯದ ಕುರಿತಾಗಿ ಚರ್ಚೆ ಮಾಡ್ಬೋದು? ಕುಟುಂಬ ಅಂದರೆ ಏನು, ಅನಂತರ ಕುಟುಂಬದ ವಿಧಗಳು ಯಾವುದು, ಕುಟುಂಬದಲ್ಲಿ ಯಾರ್ಯಾರು ಇರ್ತಾರೆ, ಕುಟುಂಬದಲ್ಲಿ ಹೇಗಿರಬೇಕು, ಇದೆಲ್ಲವನ್ನು ಚರ್ಚೆ ಮಾಡೋದ್ರ ಮೂಲಕ ಮಕ್ಕಳಿಗೆ ಕಲಿಸ್ಬೋದು. ಜೊತೆಗೆ ಹಬ್ಬ, ಜಾತ್ರೆ, ಸಮಾರಂಭ, ಸಾರಿಗೆ ಸಂಪರ್ಕ ಇತ್ಯಾದಿ ವಿಷಯಗಳನ್ನು ನಾವು ಚರ್ಚಾ ಪದ್ಧತಿಯಿಂದ ಮಕ್ಕಳಿಗೆ ತಿಳಿಸ್ಬೋದು. ಇದರಿಂದ ಪ್ರಯೋಜನಗಳೇನು ಅಂದರೆ ಸ್ವಪ್ರೇರಣೆ, ಆಸಕ್ತಿಯಿಂದ ಭಾಗವಹಿಸುವರು, ಅನಂತರ ತಾರ್ಕಿಕ ಶಕ್ತಿಯನ್ನು ಹೆಚ್ಚಿಸುತ್ತದೆ, ಸಂಶಯ ನಿವಾರಣೆಯಾಗಿ ಸರಿಯಾದ ಜ್ಞಾನ ದೊರೆಯುತ್ತದೆ, ಮಕ್ಕಳಲ್ಲಿ ವಿಮರ್ಶಾತ್ಮಕ ಚಿಂತನಾ ಪ್ರವೃತ್ತಿ ಬೆಳೆಯುತ್ತೆ. ಸೊ ಇದಿಷ್ಟು ಇದರ ಪ್ರಯೋಜನಗಳಾಗಿರುತ್ತೆ. ಓಕೆ, ನೆಕ್ಸ್ಟ್ ಚರ್ಚಾ ಪದ್ಧತಿಯಲ್ಲಿ ವಿಚಾರ ಮಾಡುವುದಕ್ಕೆ ಸಮಸ್ಯೆ ನಿರ್ದಿಷ್ಟವಾಗಿರಬೇಕು. ಓಕೆ, ಅಂದರೆ ಒಂದು ವಿಷಯ ನಿರ್ದಿಷ್ಟವಾಗಿರಬೇಕು, ಅದರ ಸುತ್ತ ಚರ್ಚೆ ಆಗ್ತಾ ಹೋಗಬೇಕು ಅನ್ನೋದನ್ನು ಇಲ್ಲಿ ಹೇಳಿದ್ದಾರೆ. ಅದಕ್ಕೆ ಬೇಕಾದ ವಿಷಯ ಸಂಗ್ರಹಣೆ ಅಗತ್ಯ. ಈಗ ನಾವು ಚರ್ಚೆ ಮಾಡ್ತೀವಿ ಅಂದರೆ ಅದರಲ್ಲಿ ಒಂದು ತೂಕ ಇರಬೇಕು, ಸುಮ್ಮನೆ ಅರ್ಥ ಇಲ್ಲದ ಚರ್ಚೆ ಆಗಬಾರ್ದು. ಆಗ ಸಮತೋಲನವಾದ ಚರ್ಚೆ ನಡೆಯುತ್ತದೆ. ಕೊನೆಯಲ್ಲಿ ಚರ್ಚೆಯ ಪರಿಣಾಮಗಳನ್ನು ಹೋಲಿಸುವುದು, ಅನಂತರ ಅದನ್ನು ಸಮನ್ವಯಗೊಳಿಸಬೇಕಾಗತ್ತೆ. ನೆಕ್ಸ್ಟು ಘಟಕ ಪದ್ಧತಿ. ಸೊ ಕೊನೆಯ ಪದ್ಧತಿ ಇದಾಗಿರುತ್ತೆ. ಪರಿಸರ ಅಧ್ಯಯನ ಕಲಿಸುವಾಗ ಒಂದೇ ಅಂಶವನ್ನು ಬಿಡಿ ಬಿಡಿಯಾಗಿ ಕಲಿಸಿದರೆ ಕಲಿಯುವ ವಿದ್ಯಾರ್ಥಿಗೆ ಆ ವಿಷಯದ ಬಗ್ಗೆ ಸ್ಪಷ್ಟ ಕಲ್ಪನೆಯಾಗದು ಎಂಬ ತಪ್ಪು ಕಲ್ಪನೆ ಇದೆ. ಒಂದು ವಿಷಯದ ಯಾವುದೇ ಪಾಠವನ್ನು ಪ್ರಾರಂಭಿಸುವಾಗ ಅದರ ಕೊನೆಯ ಹಂತವನ್ನು ಮುಟ್ಟುವವರೆಗೆ ಕಲಿಸುವುದೇ ಈ ಪದ್ಧತಿಯ ಮೂಲ ಉದ್ದೇಶ. ಅಂದರೆ ಘಟಕ ಪದ್ಧತಿ ಅಂದರೆ ಒಂದು ಅಧ್ಯಾಯವನ್ನು ಸಂಪೂರ್ಣವಾಗಿ ಮಕ್ಕಳಿಗೆ ತಿಳಿಸ್ಕೊಡ್ಬೇಕಾಗತ್ತೆ. ಒಂದು ವಿಷಯದ ಯಾವುದೇ ಪಾಠವನ್ನು ನಾವು ಪ್ರಾರಂಭಿಸುವಾಗ ಅದರ ಕೊನೆಯ ಹಂತವನ್ನು ಮುಟ್ಟುವವರೆಗೆ ಕಲಿಸುವಂತಹ ಪದ್ಧತಿಯೇ ಒಂದು ಈ ಒಂದು ಪದ್ಧತಿಯ ಮೂಲ ಉದ್ದೇಶ. ಒಂದು ಘಟಕವನ್ನು ಅನೇಕ ಭಾಗಗಳಾಗಿ ವಿಂಗಡಿಸಿ ಒಂದೊಂದು ಭಾಗವನ್ನು ಕ್ರಮವಾಗಿ ಕಲಿಸಬೇಕು. ಆದ್ದರಿಂದನೇ ನಾವು ಒಂದು ಪಾಠದಲ್ಲಿ ಹಲವಾರು ಕಲಿಕಾಂಶಗಳನ್ನು ನಾವು ನೋಡ್ತೀವಿ, ಹೌದಾ? ಸೊ ಒಂದೊಂದು ಘಟಕದಲ್ಲಿಯೂ ವಿದ್ಯಾರ್ಥಿಗೆ ತಿಳಿಸಬೇಕಾದ ಅಂಶಗಳು, ಕೇಳಬೇಕಾದ ಪ್ರಶ್ನೆಗಳು ಇರ್ತವೆ. ಅನಂತರ ಕಲಿಕಾ ವಿಧಾನದ ಆಯ್ಕೆ, ಮೌಲ್ಯಮಾಪನ ಕ್ರಮ, ಕಲಿಕಾ ಸಾಮಗ್ರಿ ಮುಂತಾದವುಗಳನ್ನು ಸಿದ್ಧಪಡಿಸಿಕೊಳ್ಳಬೇಕು. ಸೊ ಒಂದು ಪಾಠ ಆದ ನಂತರ ಅದನ್ನು ಮೌಲ್ಯಮಾಪನ ಮಾಡುವಂತಹ ಕಲಿಕಾ ಸಾಮಗ್ರಿಗಳನ್ನು ಕೂಡ ನಾವು ರೆಡಿ ಮಾಡಿಟ್ಕೊಳ್ಬೇಕು. ಇದರಿಂದ ವಿದ್ಯಾರ್ಥಿಗಳಲ್ಲಿ ಒಂದೇ ವಿಷಯದಲ್ಲಿ ವಿಶಾಲವಾದ ಜ್ಞಾನ ದೊರೆಯಲು ಸಹಕಾರಿಯಾಗುವುದು. ಸೊ ಒಂದು ಪಾಠ ಮಾಡ್ತಿದ್ದೀವಿ ಅಂದರೆ ಅಲ್ಲಿ ಆ ಒಂದು ಪಾಠವನ್ನು ಹಲವಾರು ಭಾಗಗಳನ್ನಾಗಿ ಮಾಡಿ ಅನಂತರ ಅದರ ಕೊನೆಯ ಹಂತ ತಲುಪುವವರೆಗೂ ನಾವು ಪಾಠ ಮಾಡಬೇಕು. ಜೊತೆಗೆ ಮೌಲ್ಯಮಾಪನ ಕ್ರಮವನ್ನು ಕೂಡ ಕೈಗೊಳ್ಳಬೇಕಾಗತ್ತೆ. ಸೊ ಇದನ್ನು ಘಟಕ ಪದ್ಧತಿ ಅಂತ ಕರಿತೀವಿ. ಇದರಿಂದ ಆಗುವಂಥ ಪ್ರಯೋಜನಗಳೇನು ಅಂದರೆ, ಒಂದೇ ವಿಷಯದಲ್ಲಿ ವಿಶೇಷವಾದ ಜ್ಞಾನ ದೊರೆಯುತ್ತದೆ, ಒಮ್ಮೆ ಕಲಿತ ಸಂಗತಿ ಮರೆಯಲಾರದಂತೆ ಮಾಡುತ್ತದೆ, ಪಾಠಗಳನ್ನು ಪುನರ್ಮನನ ಮಾಡಲು ಅವಕಾಶವಿದೆ, ಕಲಿಕೆಗೆ ಹಿಂದಿನ ಜ್ಞಾನ ಮುಂದಿನ ಕುತೂಹಲ ಬೆಳೆಸುತ್ತದೆ. ಮೇಲಿನ ಈಗ ಇದಿಷ್ಟು ಏನಾಗುತ್ತೆ, ಕಲಿಕಾ ವಿಧಾನಗಳಾಗಿರುತ್ತೆ, ಬೋಧನಾ ಪದ್ಧತಿಗಳಾಗಿರುತ್ತೆ. ಸೊ ಮೇಲಿನ ಎಲ್ಲ ಕಲಿಕಾ ಬೋಧನಾ ಪದ್ಧತಿಗಳ ಬದಲಾಗಿ ಕಾಲಕ್ರಮೇಣ ಮಗುವನ್ನು ಚಟುವಟಿಕೆಯಲ್ಲಿ ತೊಡಗಿಸುವುದರಿಂದ ಶಿಕ್ಷಕ ಬೋಧಿಸುವವನ ಬದಲಾಗಿ ಅನುಕೂಲಿಸುವವ ಅಥವಾ ಸುಗಮಕಾರ ಆಗಿದ್ದಾನೆ ಮತ್ತು ಸದಾ ಕ್ರಿಯಾಶೀಲವಾಗಿರುವ ಮಗುವಿಗೆ ತಕ್ಕಂತೆ ಚಟುವಟಿಕೆಗಳನ್ನು ರೂಪಿಸಿ ಮಗುವನ್ನು ಕಲಿಕಾ ಪ್ರಕ್ರಿಯೆಯಲ್ಲಿ ತೊಡಗಿಸಿ ಮಗುವಿನ ಕಲಿಕೆಗೆ ಅವಕಾಶ ಕಲ್ಪಿಸುತ್ತಿದ್ದಾನೆ. ಆದ್ದರಿಂದ ಈಗ ಚಟುವಟಿಕೆ ಆಧಾರಿತ ಕಲಿಕೆಗೆ ಹೆಚ್ಚು ಒತ್ತು ನೀಡಲಾಗಿದೆ. ಸೊ ಮೊದಲಿತ್ತು ಏನಂದರೆ ಉಪನ್ಯಾಸ ಪದ್ಧತಿ. ಸೊ ಆ ಉಪನ್ಯಾಸ ಪದ್ಧತಿ ಅಷ್ಟೇ ಅಲ್ಲದೆ ಈಗ ಶಿಶು ಕೇಂದ್ರಿತ ಬೋಧನಾ ವಿಧಾನಗಳನ್ನು ನಾವು ಬಳಸಬೇಕಾಗಿರೋದ್ರಿಂದ ಅನುಗಮನ ಪದ್ಧತಿ, ನಿಗಮನ ಪದ್ಧತಿ, ಅನಂತರ ವಿಶ್ಲೇಷಣಾ ಪದ್ಧತಿ, ಸಂಶ್ಲೇಷಣಾ ಪದ್ಧತಿ, ಸಂಶೋಧನಾ ಪದ್ಧತಿ, ಪ್ರಯೋಗಾಲಯ ಪದ್ಧತಿ, ಜೊತೆಗೆ ಯೋಜನಾ ಪದ್ಧತಿ, ಚರ್ಚಾ ಪದ್ಧತಿ, ಈ ರೀತಿ ಮಕ್ಕಳನ್ನು ನಾವು ಕೇಂದ್ರವನ್ನಾಗಿಟ್ಕೊಂಡು ಬೋಧನೆ ಮಾಡಲಿಕ್ಕೆ ಇರುವಂತಹ ಬೋಧನಾ ಪದ್ಧತಿಯನ್ನು ಬಳಸ್ತಾ ಇದ್ದೀವಿ. ಸೊ ಈ ಒಂದು ತರಗತಿ ನಿಮಗೆ ಕೇವಲ ಪರಿಸರ ಅಧ್ಯಯನಕ್ಕಷ್ಟೇ ಅಲ್ಲದೆ ಕನ್ನಡ ಬೋಧನಾಶಾಸ್ತ್ರಕ್ಕೂ ಹೆಲ್ಪ್ ಆಗುತ್ತೆ. ಜೊತೆಗೆ ಸಮಾಜ ವಿಜ್ಞಾನ, ವಿಜ್ಞಾನ, ಗಣಿತ ಬೋಧನಾಶಾಸ್ತ್ರದಲ್ಲೂ ಕೂಡ ಈ ಎಲ್ಲ ಕಾನ್ಸೆಪ್ಟ್ಗಳು ಬರುತ್ತೆ. ಸೊ ಇದಿಷ್ಟು ನಿಮಗೆ ಸಂಪೂರ್ಣವಾಗಿ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಬಹಳಷ್ಟು ದಿನಗಳ ನಂತರ ಈ ರೀತಿ ಒಂದು ಡೀಟೇಲ್ಡ್ ಕ್ಲಾಸನ್ನು ಮಾಡಿರೋದು. ಸೊ ಈ ಒಂದು ತರಗತಿಯ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಯನ್ನು ಕಮೆಂಟ್ ಮಾಡಿ ತಿಳಿಸಿ. ತರಗತಿ ಅರ್ಥ ಆಗಿದೆ ಅಂತ ಅಂದ್ಕೊಳ್ತಾ ಈ ಒಂದು ತರಗತಿಯನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you all.